ಮತ್ತು ದೇವರಿಗೆ ನಮ್ಗೆ ಎಷ್ಟು ದೂರ ಸನಿ ಅದ, ಕಷ್ಟ ಸುಖಗಳಲ್ಲಿ ಇರತಕ್ಕಂಥದ್ದೇನು ಮರ್ಮದ ಅನ್ನೋದು ಗೊತ್ತಾಗ್ತದೆ. ಖರೆ ತಿಳ್ಕೊಳ್ಳಲ್ಲ ನೀವು ಮಾಡೋದೇನದ. ಅದಕ್ಕೂ ಪುಣ್ಯ ಬೇಕಾಗ್ತದೆ. ಪ್ರಪಂಚ ಪಾರ ಪ್ರಾರಬ್ಧದಿಂದ ಆಗ್ತದೆ, ಪಾರಮಾರ್ಥ ಪ್ರಯತ್ನದಿಂದ ಸಾಧಿಸ್ತದ. ಬಹಳ ಮಜಾ ಅದ. ಏನ್ರಿ, ಪ್ರಾರಬ್ಧದಿಂದ ಪ್ರಪಂಚ ತಾನೇ ಆಗತ್ತದ, ಪಾರಮಾರ್ಥ ಸಾಧಿಸಬೇಕಾಗಿತ್ತು ಅಂದ್ರೆ ಪ್ರಯತ್ನ ಮಾಡಬೇಕಾಗ್ತದ. ಅಂಥ ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ದರ್ಶನಾದಾಗ ಮಾತ್ರ. ಎಲ್ಲೋ ಒಬ್ರಿಗಾಗ್ತದ್ರಿ ಆ ಜ್ಞಾನ, ಎಲ್ಲರಿಗಾಗಲ್ಲ. ನಾ ಹೇಳಿನೆಲ್ಲ ಮೊನ್ನೆ ಕಲಬುರಗಿ ಶರಣಬಸವೇಶ್ವರ ಪುರಾಣದಾಗೂ ಅದನ್ನೇ ಹೇಳ್ತಾರೆ, ಕೋಟಿಗೊಬ್ಬ ಶರಣ. ಅಪ್ಪ ಶರಣಬಸಪ್ಪನಂಗೆ ಎಷ್ಟು ಜನ ದಾಸೋಗ ಮಾಡಿಲ್ಲ ಹೇಳಿ? ಅವ್ರು ಯಾರು ಆದ್ರೆ ಏನು ಶರಣರು ಇಲ್ಲ. ನೋಡಿ ಮಾಡೋದು ಬ್ಯಾರೆ, ನನ್ನ ಹೆಸರು ಬರಲಿ ಅಂತ ಮಾಡೋದು ಬ್ಯಾರೆ, ನಾನ ಮಾಡಿನಿ ನನ್ನಂಗೆ ಮಾಡೋದಿಲ್ಲ ಅಂತ ಅನ್ನೋದು ಬೇರೆ. ಇದು ನಂದಿದ್ರಾಗೇನೂ ಇಲ್ಲಪ್ಪ, ಪರಮಾತ್ಮ ಎಲ್ಲ ನಿನ್ನದು ಅನ್ನೋದು ಬ್ಯಾರೆ. ನಮಸ್ಕರಿಸಿದ ಭಕ್ತನು ಬಂದು ಇಟಂಗಿ ಹಾಳದಲ್ಲಿ, ಅಪ್ಪ ಪಶು ಪಕ್ಷಿಗಳ ರಕ್ಷಣೆಗಾಗಿ ಒಂದೆರಡು ಹನಿ ನೀ ಕೃಪಾ ಮಾಡಿದಿ ಅಂದ್ರೆ ಒಳ್ಳೇದಾಗ್ತದಂಥೇಳಿ ಕಣ್ಣೀರು ಹಾಕ್ದ. ತಲೆ ಮೆಕ್ಕ ಇಡ್ತಾನ, ತಥಾಸ್ತು, ಚಿಂತೆ ಮಾಡಬೇಡ ಮಗನೇ, ಹಿಂಗೆ ಮೂರು ಬೆರಳು ಮಾಡಿ ತೋರಿಸ್ತಾನೆ, ಇಷ್ಟರದಾಗ ಮಡಿ ಬಡ್ತದಂತ. ಮೂರು ದಿನ ಅಲ್ಲ, ಮೂರು ಗಳಿಗೆಯಾಗ ನಮಸ್ಕಾರ ಮಾಡಿ ಅವನಿಗೆ ಹೋಗಿ ಹೇಳ್ದ. ಗುಡ್ಡಕ್ಕೆ ಹತ್ತಿಲ್ಲ, ಬಯಲಾದಂಥ ಮೋಡದಲ್ಲಿ ಅಂಗಯಷ್ಟ ಮಾಡ ತಯಾರಾಗಿ ಇಟಂಗಿ ಹಾಳದ ಗ್ರಾಮದ ಸುತ್ತಮುತ್ತೆಲ್ಲ ಅಲ್ಲಿ ಊರುಗಳು ಬರ್ತಾವ್ರಿ. ಸಮುದ್ರ ಹಟ್ಟಿ, ಜಾಲಿಗೇರಿ, ಇಟಂಗಿ ಹಾಳ ಅಂತ ಬರ್ತಾವ. ಅಲ್ಲಿ ತಿಕೋಟ ಮತ್ತು ಹಿಂಗೆ ಸುತ್ತಮುತ್ತ ಹಳ್ಳಿಗಳದ. ಹಿಂಗೆ ಮಳೆ ಬಿತ್ತರಿ ಕೆರೆ ಬಾವಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿಯಾಕತ್ತು. ಕಾಲು ಹಿಡ್ಕೊಂಡು ಅವನಿಗೆ ಬಂದು ಅವೇನಂತಿದ್ದು ಅಲ್ಲಿ ಎಂಥವೇನು ಮಳೆ ಕೊಡ್ತಾವ ಅಂತ. ಏ ತಪ್ಪು ತಪ್ಪಾತಪ್ಪ, ನಾವೊಂದು ತಪ್ಪು ತಪ್ಪಾತು ಮಾರಾಯ, ಇಲ್ಲೇ ಗುಡ್ಡದ ಮ್ಯಾಗಿರ್ತಾನಂತ ಸಾಧು, ಎಂಥ ಶಕ್ತಿಯೋ ಅಂತ ಕೊಂಡಾಡಿದರು, ಸ್ತುತಿ ಮಾಡಿದರು, ಸ್ಮರಣೆ ಮಾಡಿದರು. ಆ ಸುಖವಾಗಿ ಜೀವಿಗಳು ಬದುಕ್ತಿದ್ರು. ಅಮೋಘ ಸಿದ್ದೇಶ್ವರರು ಮಮ್ಮೆಟ್ ಗುಡ್ಡದ ಮೇಲೆ ಕುಳಿತು ತಮ್ಮ ಗುರು ಮಾಯಾಗಿದ್ದಲ್ಲ ನಿನ್ನೆ ಎಲ್ಲೇಗೇನ್ರಿ ಮಕಣಾಪುರ. ಅಲ್ಲಿಗೆ ನಿತ್ಯದಲ್ಲಿ ಗುರು ಸೇವಾಕ್ಕೆ ಹೊರಟರು. ನೋಡ್ರಿ, ಅವ್ರಿಗೆ ಬಂದು ದೇವರಾಗ್ಯಾರಂದ್ರು ಗುರು ಸೇವಾ ಬಿಡಲಿಲ್ಲ. ಏಳು ಯುಗ ಪರ್ಯಂತರೂ ಮಾಡಿದ್ದ, ಕೈಲಾಸದಲ್ಲಿ ಮಾಡಿದ್ದ. ಭೂಲೋಕಕ್ಕೆ ಬಂದ ಮೇಲೆ ಯಾವ ಸ್ಥಾನದಲ್ಲಿ ಸದ್ಗುರುವಿನ ಸನ್ನಿಧಾನ ಗದ್ಗೆಯಾಗಿದೆಯೋ ಅಲ್ಲಿಗೆ ಮುಮ್ಮೆಟ್ಟ ಗುಡ್ಡದಿಂದ ಮೂರು ಹರ್ದಾರಿ ಮಧ್ಯರಾತ್ರಿಯಲ್ಲಿ ಎದ್ಕೊಂಡು ಸ್ನಾನಾದಿ ಕ್ರಿಯೆಗಳನ್ನು ಮಾಡಿಕೊಂಡು ಶುದ್ಧೋದಕ ಪತ್ರಿ ಪುಷ್ಪಾದಿಗಳು ತಗೊಂಡು ಮಕಣಾಪುರಕ್ಕೆ ಬಂದು ಗುರುಸೋಮಲಿಂಗನ ಪೂಜೆ ಮಾಡುತ್ತಿದ್ದ. ಅಲ್ಲಿ ಒಂದು ವಿಜ್ಞಾನ ಆಗುತ್ತಿತ್ತು. ಏನು ವಿಜ್ಞಾನ ಅಂದರೆ, ಆ ನಾಗರಾಯನಿದ್ನಲ್ಲ, ನರುಟೆ ನಾಗರಾಯ ಅಂತ ಅವನ ಅಡೆ ಹೆಸರು, ನರುಟೆ ನಾಗರಾಯ ಅಂತ ಅವನ ಹೆಸರ. ಅವನ ಮನೆಯ ಹಿತ್ತಲದ ಕುರಿ ತಿಪ್ಪಿ ಇತ್ರಿ, ಹಿಕ್ಕಿಕಾಳ ಒಗೆದದ್ದು, ಅದ್ರಾಗನ ಗುರುಮಾಯಾಗಿದ್ದ. ಈತ ಬಂದು ಸೇವಾ ಮಾಡಬೇಕಂತ ನಿಂತುಕೊಂಡಾಗ ತಿಪ್ಪಿ ಒಳಗೆ ಐಕ್ಯವಾಗಿರತಕ್ಕಂಥ ಲಿಂಗ ಮ್ಯಾಲ ಬಂದು ಪ್ರಕಾಶ ಬೀರ್ತಿತ್ತಂತ. ಟೇಬಲ್ ಲೈಟ್ ನೋಡ್ರಿ, ಇಲ್ಲ ಟೇಬಲ್ ಲೈಟ್ಗಳು ಅಭ್ಯಾಸ ಮಾಡೋ ಮಕ್ಕಳಿಗೆ ಗುರುತು ಟೇಬಲ್ ಲೈಟ್ ಅನ್ನೋದು. ಹಂಗೆ ಬೆಳಕು ಬೀಳ್ತಿತ್ತು. ಆ ಬಳಿಕ ಆ ಲಿಂಗಕ್ಕೆಲ್ಲ ಮಜ್ಜಲ ಶೀತಾಳ ಮಜ್ಜಲ ಮಾಡಿ ಗಂಧ ಪುಷ್ಪ ಕ್ಷತಾದಿ ಮೊದಲುಗೊಂಡು ಪತ್ರಾದಿಗಳನ್ನು ಏರಿಸಿ ಧೂಪಾರತಿಯನ್ನು ಬೆಳಗಿ ಶಂಖನಾದ ಮಾಡುತ್ತಿದ್ದ. ಮುಂದೇನಾತು ಅಂದ್ರೆ, ಆ ಲಿಂಗಕ್ಕೇನು ಕುರಿ ಹಿಕ್ಕಿಕಾಳು ಹತ್ತಿದ್ದು ಅಲ್ಲ, ಎಷ್ಟು ಲಿಂಗಕ್ಕೆ ಸ್ಪರ್ಶ ಆಗ್ತಿದ್ದು ಅಷ್ಟು ಹಿಕ್ಕಿಕಾಳೆಲ್ಲ ಮುತ್ತು ರತ್ನಾದಿಗಳಾದವು ಅಂತ. ಮತ್ತೆ ಇವ ಹೋದ ಕೂಡಲೇ ಲಿಂಗ ತಿಪ್ಪಿಯೊಳಗೆ ಐಕ್ಯ ಆಗ್ತಿತ್ತು. ಮತ್ತೆ ಮುಂಜಾನೆ ನೋಡಿದ್ರೆ ತಿಪ್ಪಿನ ಅನ್ಬೇಕೆಲ್ಲರೂ ಹಿಂಗಿತ್ತು. ಕೆಲವು ದಿನಗಳಾದ ನಂತರ ಅವ ನಶಕನಾಗಿ ಎದ್ದು ಕುರಿ ದೊಡ್ಡಿ ಹುಡುಕ್ತಿದ್ದ, ತಂದು ಚೆಲ್ತಿದ್ದ. ಅವು ಬೆಳದಿಂಗಳಕ್ಕೆಲ್ಲ ಮುತ್ತು ಹೊಳೆಯುವುದು ನೋಡಿ ಯಾವರ ತುಡುಗರು ಬಂದಿಲ್ಲಿ ಲೆಕ್ಕ ಮಾಡಿಕೊಂಡು ಚೆಲ್ಲಿ ಹೋಗ್ಯಾವಲ್ಲಂತ ಹಿಂಗೆ ಭಾವನೆ ಮಾಡಿಕೊಂಡ. ಎಲ್ಲ ಆಯ್ಕೊಂಡ ಮನೆಯೊಳಗೆ ಸಂಗ್ರಹ ಮಾಡ್ತಾನೆ. ದಿನಂಪ್ರತಿ ಅಷ್ಟು ಬೀಳಾವ್ರಿ ಅವು. ಹಿಂಗೆ ಮಾಡುತ್ತಿದ್ದ. ಒಂದು ಸಲ ಅವ ಮಂತ್ರಂತಿದ್ದ. ಅಮೋಘ ಸಿದ್ದೇಶ್ವರ ಪಂಚಾಕ್ಷರಿ ಮಂತ್ರವನ್ನು ಪಠಣ ಮಾಡುತ್ತಾ ಪೂಜೆ ಮಾಡುತ್ತಿದ್ದ. ರಾತ್ರಿ ಸಮಯದಲ್ಲಿ ಸದ್ದುಗದ್ದಲಿಲ್ಲ. ನಮ್ಮವ್ರು ಹೇಳ್ತಿದ್ರು, ಸವ್ವನ ಸಬ್ಬನ ರಾತ್ರಿಯೊಳಗೆ ಹಕ್ಕಿ ಸುಳುವಿಲ್ಲ, ಪಕ್ಕಿ ಸುಳುವಿಲ್ಲ, ಮಾನವರು ಸುಳುವಂತೂ ಮೊದಲೇ ಇಲ್ಲ, ಹಿಂಗೆ ಹೇಳ್ತಿದ್ರು. ಜಗ ಜಗ ಅಂಗಿ ಉಟ್ಕೊಂಡು ಬಂಗಾರದ ಮುಂಡ ಸುತ್ತಕೊಂಡು ಗುರು ಶಿವಾಕ್ ಬರ್ತಿದ್ದಂಥ ಪೌರಾಣಿಕ ರೂಪದಲ್ಲಿ ಹೇಳ್ತಕ್ಕಂಥದ್ದು. ಈಗ ಆಧುನಿಕ ಪದ್ಧತಿ ಅಲ್ಲದು. ಆ ಸೇವೆ ಮಾಡತಕ್ಕಂಥ ಸಮಯದಲ್ಲಿ ಏನು ಧೂಪಾರತಿ ಬೆಳಗ್ತಿದ್ನಲ್ಲ, ಅದನ್ನು ಅವ ಅನ್ನುವ ಶಬ್ದ, ಪಂಚಾಕ್ಷರಿ ಮಂತ್ರದ ಶಬ್ದ ಇಂಪಾಗಿ ಅದು ವಾ ಮನಿಯೊಳಗೆ ಮನೆಗಿರತಕ್ಕಂತಂದ್ರೆ ನಾಗರಾಯನ ಮಗಳಾಗಿರ್ತಕ್ಕಂಥ ಪದ್ಮಾವತಿ ತಾಯಿ ಪಕ್ಕದಲ್ಲಿ ಮಲ್ಕೊಂಡಿದ್ದಳು. ಅವ್ರ ತಾಯಿ ಹೆಸರು ನಾಗಬಾಯಿ, ನಾಗಮ್ಮ. ಈ ಧ್ವನಿ ಕೇಳಿಸ್ತು. ಆಕೆಗೆ ಆಶ್ಚರ್ಯ ಅನ್ನಿಸ್ತದೆ, ಇಲ್ಲಿವರೆಗಿಂತ ಶಬ್ದನ ಎಲ್ಲಿ ಕಂಡಿಲ್ಲ, ಹೀಗೆ ಬರ್ತಾ ಇದೆಯಲ್ಲ, ಇದು ಎಲ್ಲಿಂದ ಬರ್ತಾ ಇದೆ ಅಂತ ತಾಯಿಗೆ ಸ್ಪರ್ಶ ಲಾರ್ದಂಗೆ ಹಗುರ ಎದ್ದು ಹಿತ್ತಲದ ದೊಡ್ಡಿ ಬಾಗಿಲ ತೆರೆದ ಬಂದು ನೋಡೋ ತನಕ ಅಮೋಘ ಸಿದ್ಧನ ದಿವ್ಯ ರೂಪ, ಬಂಗಾರದ ಜಡೆಗಳು, ಜಟಜೂಟಧಾರಿ, ಹಣಿ ಮೇಲೆ ತ್ರಿಪುಂಡ ಧಾರಣ ಭಸ್ಮ, ಕೈಯೊಳಗ ಧೂಪಾರ್ತಿ ಶಂಖ ಗಂಟನಾದ ನೋಡಿ ಅಲ್ಲಿಂದ ಕೈ ಜೋಡಿಸಿಕೊಂಡು ಮನುಷ್ಯನೊಳಗೆ ನೆನೀತಾಳ. ದೇವಲೋಕದ ಪುರುಷನೋ, ಇಂದ್ರಲೋಕದ ಪುರುಷನೋ, ಚಂದ್ರ ಸೂರ್ಯಲೋಕದ ಪುರುಷನೋ, ವೈಕುಂಠದ ಪುರುಷನೋ, ಎಂಥ ರೂಪ, ಎಂಥ ಲಾವಣ್ಯ, ಈ ನಮ್ಮ ಹಿತ್ತಲದೊಳಗೆ ಬಂದು ಸೇವೆ ಮಾಡ್ತಾನಲ್ಲ ಅಂತ ನಮಸ್ಕಾರ ಮಾಡ್ತಿದ್ಲು. ಮಾಡಿ ಅವ ಪೂಜೆ ಮಾಡಿದ ಕೂಡಲೇ ಮತ್ತೆ ಲಿಂಗ ಐಕ್ಕಾಗ್ತಿತ್ತು, ಕತ್ಲಾಗ್ತಿತ್ತು. ಇವ ಹೋಗ್ತಿದ್ದ, ಹೋಗೋದು ಕಾಣ್ತಾ ಇದ್ದಿತ್ತಿಲ್ರಕಿಗೆ. ಮತ್ತೆ ಮರಳಿ ಬಂದು ಮನ್ಯಾಗ ಮಲ್ಕೋತಿದ್ಲು. ಹೀಗ ನಾಲ್ಕಾರು ದಿವಸ ಆದ ಬಳಿಕ ಒಂದು ಸಲ ಅವನ ಪದ್ಮಾವತಿಯ ಅಣ್ಣನ ಹೆಂಡತಿ, ಅವರಿಗಿಬ್ಬರು ಗಂಡ್ಮಕ್ಳು ನಾಗರಾಯಗ್, ಕೃಷ್ಣಪ್ಪ ಹೊನ್ನಪ್ಪ ಅಂಥೇಳಿ. ಕೃಷ್ಣಪ್ಪ ಗೌಡನ ಹೆಂಡತಿ ಸುವರ್ಣ ಈಕೆ ರಾತ್ರಿ ಎದ್ದು ಹೋಗಿ ಬರುದು ಎರಡು ದಿನ ನೋಡಿದ್ಲಕ್ಕಿಗೆ ಸಂಶಯ ಬಂತು. ಸಂಶಯ ಬರ್ತದಲ್ರಿ ಮತ್ತೆ, ತುಂಬಿದ ವಯಸ್ಸಿನ ಹೆಣ್ಣು ರಾತ್ರಿ ಜೊತೆ ಇಲ್ಲದನ್ನ ಒಬ್ಬಕ್ಕಿನ ಹೋಗಿ ಬರ್ತಾಳಲ್ಲ, ಎಲ್ಲಿ ಹೋಗ್ತಾಳ ಅಂಥೇಳಿ ನಾವು ಕಟ್ಕೊಳ್ಳೋದು ಸಂಶಯ. ಅದನ್ನು ಎಲ್ಲರೇ ಪರಪುರುಷನ ಸಂಗ ಮಾಡ್ಯಾಳೇನಂಥೇಳಿ ಆಕೇನು ಮಾಡಿದ್ಲು, ಹಗುರಾಗಿ ಬಂದು ಪದ್ಮಾವತಿನ ತೋಳೆ ಹಿಡಿದು ಕೈ ಹಿಡಿದು ಕೇಳ್ತಾಳ, ತಂಗಿ ಪದ್ಮಾವತಿ, ಧರ್ಮವಂತರ ಮನೆತನ, ನಿಮ್ಮಪ್ಪ ನಾಗರಾಯ ಸದ್ಗುಣಶಾಲಿ, ಗ್ರಾಮದಲ್ಲಿ ಅತ್ಯಂತ ಪ್ರೀತಿ ಉಳ್ಳವ, ಅಂಥವರ ಮಗಳಾಗಿ ನೀನು ರಾತ್ರಿ ಎರಡು ದಿನ ಮೂರು ದಿನ ನೋಡದೆ ಎದ್ದು ಹೋಗ್ತೀಯಲ್ಲ, ಎಲ್ಲಿ ಹೋಗ್ತಿದಿ, ಯಾಕೆ ಹೋಗ್ತಿದಿ, ಆ ಚಾಳಿ ಸರಿಯಲ್ಲ ಮಗಳ ಅಂಥೇಳಿ ಬುದ್ಧಿ ಮಾತು ಹೇಳಿದ್ಲಿಕ್ಕೆ. ಬುದ್ಧಿ ಮಾತು ಹೇಳಿದ್ಲು. ಆವಾಗ ಈಕಿ ಪದ್ಮಾವತಿ ಅಂತಾಳ, ಸತ್ಯನೇ ಹೇಳ್ತಾಳ್ರಿ ಈಕೆ. ಏನಂತ? ಅತ್ತಿಗೆ ಅಣ್ಣನ ಹೆಂಡತಿ ಅಂದರೆ ಹೆತ್ತ ತಾಯಿಗಿಂತಲೂ ನೀನು ದೊಡ್ಡವಳು ತಾಯಿ. ನಿನ್ನ ಮುಂದೆ ನಾನು ಸತ್ಯ ಹೇಳ್ತೀನಿ, ನಾನು ಬೇರೆ ಯಾವ ಪುರುಷನಿಗಾಗಿ ಹೊರಗೆ ಹೋಗಿಲ್ಲ. ಆದರೆ ನಾ ಮಲ್ಕೊಂಡಾಗಿಂಥದ್ದೊಂದು ಪಂಚಾಕ್ಷರಿ ಮಂತ್ರದ ಧ್ವನಿಯನ್ನು ಕೇಳಿದೆ, ನೋಡದೆ ನಮ್ಮ ಹಿತ್ತಲದೊಳಗೊಬ್ಬ ದೇವಋಷಿ ಬಂದು ಲಿಂಗದೇವನ ಪೂಜಾ ಮಾಡ್ತಾ ಇದ್ದಾನ. ಪೂಜಾ ಮುಗಿದ ಕೂಡಲೇ ಮತ್ತೆ ಕತ್ಲಾಗ್ತಾ ಇದೆ, ದೂರಲಿಂದ ನಾ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಮ್ಮ, ಇದಕ್ಕೆ ಬಿಟ್ಟು ಮತ್ತೆ ಬೇರೆ ಏನಿಲ್ಲ. ಆಕೆ ಒಪ್ಪಕ್ಕಾಗಲಿಲ್ಲ. ಸುಳ್ಳು ಹೇಳಬೇಡ್ಬೆ ತಂಗಿ, ಮತ್ತೆ ಮತ್ತೆ ಈ ಜನ್ಮ ಬರಲ್ಲ, ಸಂಗಾತಿ ಜೀವನ ಹಾಳು ಮಾಡ್ಕೋಬೇಡ, ಇದು ಸರಿಯಲ್ಲ ತಾಯಿ. ಆಕೆ ಅಂದ್ಲು, ಅಮ್ಮ ಈಗ ಸಮಯ ಹೋಗ್ಯದ, ನಾಳೆ ನಿನಗೆ ಆ ಸಮಯಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ, ಸತ್ಯ ಇತ್ತು ಅಂದರೆ ನನ್ನನ್ನು ನಂಬು, ಇಲ್ಲಾಂದ್ರೆ ನೀನು ಏನು ಹೇಳ್ತಿದ್ದೆ ಅದಕ್ಕೆ ನಾನು ಸಿದ್ಧಳು ಅಂತಲು. ಪರವಾಗಿಲ್ಲಂತ ಬಂದು ಮಲ್ಕೊಂಡ್ರು. ಈಕೆಗೆ ಹಗಲು ಯಾವಾಗ ಹೋಯ್ತೋ ಹೊತ್ತು ಯಾವಾಗ ಮುಣುಗುತ್ತೋ ಗೊತ್ತೇ ಆಗಲಿಲ್ಲ. ಯಾರಿಗ್ರಿ? ಅಣ್ಣನ ಹೆಂಡತಿ ಸುವರ್ಣ. ಬಳಿಕ ರಾತ್ರಿ ಅಮೋಘ ಸಿದ್ಧೇಶ್ವರ ದೇವರು ಬಂದರು, ಪೂಜಾ ಚಾಲು ಆತು. ಆವಾಗ ಪಂಚಾಕ್ಷರಿ ಮಂತ್ರ ಕೇಳ್ತಾ ಇತ್ತು. ಹಗುರ ಅತ್ತಿಗೆ ಹೋಗಿ ಎಬ್ಸಿದ್ಲು. ಅತ್ತಿಗೆ ಅತ್ತಿಗೆ ಏಳಿ ಏಳಿ ಅಂತ ಎಬ್ಸಿದ್ಲು. ಕರ್ಕೊಂಡು ಹೋದ್ಲು. ಹಿತ್ತಲ್ ಬಾಗಿಲ ತೆರೆದ್ರು, ಬಂಗಾರದ ಬೆಳಕು ಚೆಲ್ಲಿತ್ತು. ಅಪ್ಪ ಶಿವಲಿಂಗ ಕಂಡ ಗುರು ಸೋಮಲಿಂಗ. ಇವ ಧೂಪಾರ್ತಿ ಬೆಳಗುತ್ತಿದ್ದ, ಜಡೆಗಳೆಲ್ಲ ಆ ದೀಪದ ಹಗನ ಬೆಳಗುತ್ತಾ ಇದ್ದು ನೋಡಿ ಅತ್ತಿಗೆಯಾಗಿದ್ದವಳು ನಾದಿನಿ ಕಾಲಿಗೆ ಬಿದ್ಲು. ತಂಗಿ, ನಿನ್ಮೇಲೆ ನಾನು ಲೌಕಿಕವಾಗಿ ವಿಚಾರ ಮಾಡಿ ಎಲ್ಲ ಹೆಣ್ಮಕ್ಕಳಂಗ ನೀ ಇದ್ದೆ ಅಂತ ತಿಳ್ಕೊಂಡಿದ್ದೆ, ಪ್ರತ್ಯಕ್ಷ ಇದು ದೇವರ ಆಟವ, ಯಾರಿಗೂ ತಿಳಿಯೋದಿಲ್ಲ ಅಂತ ಅವ್ರ ಮನಸ್ಸಿನಾಗ ಇಟ್ಕೊಂಡು ಬಂದು ಮಲ್ಕೋತಾರೆ. ಇಲ್ಲಿ ನಾಗರಾಯ್ ಮುತ್ತು ರತ್ನಾದಿಗಳ ಸಂಗ್ರಹ ಮಾಡಿ ಗೀಜಗನಹಳ್ಳಿ ಪಟ್ಟಣಕ್ಕೆ ಒಯ್ದು ಮಾರಿ ಮಾರಿ ಧನ ಸಂಪಾದನೆ ಮಾಡಿದ. ಧನ ಸಂಪಾದನೆ ಮಾಡಿ ಎಲ್ಲರಿಗೂ ಸಹಾಯ ಸಹಕಾರ ಮಾಡಕ್ಕತ್ತ. ದುಡ್ಡಿದ್ದಾಗನ ಮಾಡಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಬರುವುದಿಲ್ಲ. ಶಕ್ತಿ ಇದ್ದಾಗನ ಸಹಾಯ ಸಹಕಾರ ಮಾಡಕ್ಕೆ ಬರ್ತೈತಿ, ದುಡ್ಡಿದ್ದಾಗನ ಬರ್ತೈತಿ, ಅಧಿಕಾರ ಇದ್ದಾಗನ ಬರ್ತೈತಿ, ಹೀಗೆಲ್ಲ ನೇಮ ಅದಾವ. ಇರಲಿ, ಅವ ದುಡ್ಡು ಸಂಪಾದನೆ ಮಾಡಿದಾಗ ಏಳು ಹಳ್ಳಿಗಳಿಗೆಲ್ಲ ಸಾಲ ಕೊಡಕತ್ರಿ ಅವ.
ಸತ್ತಾಗ ಮಣ ಖರ್ಚು ಕೊಡೋದು, ದವಾಖಾನೆ ಕೊಡೋದು, ಆಪತ್ಕಾಲದಲ್ಲಿ ಲಗ್ನ ಇದ್ರೆ ಕೊಡೋದು, ಹಿಂಗೆಲ್ಲ ಕುಡ್ಕೋತ ಬರೆದಾಗ ಏಳು ಹಟ್ಟಿ ಜನ ಎಲ್ಲ ಕೂಡಿ ಏನು ಮಾತಾಡ್ತು, ಏನಪ್ಪ ನಾವೆಲ್ಲ ಬಡಪ್ರಾಯಿಗಳು. ಇಂಥ ಸಮಯದಲ್ಲಿ ನರುಟೆ ನಾಗರಾಯ ಗೌಡ್ರು, ನಾಗರಾಯ ನಮಗೆಲ್ಲ ಸಹಾಯ ಸಹಕಾರ ಕೊಟ್ಟಾನಂತಂದ್ರೆ ಏಳು ಹಟ್ಟಿ ಜನ ಒಂದುಗೂಡಿ ಏಳು ಹಟ್ಟಿಯ ಗೌಡನನ್ನಾಗಿ ಮಾಡಿದ್ರು ಅವನಿಗೆ. ಅಧಿಕಾರ ಲಕ್ಷ್ಯದಾಗಿರಲಿ. ಮೊದಲು ಸಾದಾ ಸಿಂಪಲ್ ಮನುಷ್ಯ ಇದ್ದ. ಆ ರೊಕ್ಕ ಹೆಂಗೆ ಹೆಂಗೆ ಗೋಳೆ ಆಗ್ಲಿಕತ್ತು, ಹೆಂಗೆ ಹೆಂಗೆ ಜನ ಮನೆಗೆ ಬರ್ಲಿಕತ್ತು, ಹಂಗಂಗೆ ಇವನಿಗೆ ಮೊದಲಿನ ಗುಣ ಎಲ್ಲ ಹಗುರ ಹಗುರ ಕೈ ಬಿಟ್ಟು ಹೋಗಲ್ಕತ್ತು. ಹೋಗ್ತವ, ತಿಳಿತಂದ್ರೆ ಹೋಗಲ್ಲ, ತಿಳಿಲಿಲ್ಲ ಅಂದ್ರೆ ಹೋಗ್ತವ. ಹಿಂಗೆ ಹೋಲ್ಕತ್ತೂರು ಎಲ್ಲ. ಹೋಗ್ತಾ ಹೋಗ್ತಾ ಮುಂದೆ ಅಧಿಕಾರ ಒಂದು ಬಂದ ಒಳಕ ನಮ್ಮ ಅಧ್ಯಾತ್ಮ ಹೇಳ್ತದ್ರಿ, ಅಧಿಕಾರ ಮನುಷ್ಯಗೆ ಬಂತಂದ್ರೆ ಅಪ್ಪುಗಳ ಒಂದು ರಾತ್ರಿಗೆ ಬದಲಾತನಂತವ. ನಿಮ್ಮ ಕಡೆನಿಲ್ಲ, ನಮ್ಮ ಕಡೆ ಹೇಳ್ತೀವಿ ನಾವು. ಒಂದ ರಾತ್ರಿಯಾಗ ಬದಲಾಗಿ ಅವನಲ್ಲಿ ಏನು ಬತ್ತಂದ್ರೆ ಅವಕ್ಕೆ ಅವ್ರು ಕರೆದಾರೆ ಹಿಂದಿನವರೆಲ್ಲ ಅಷ್ಟಮದಗಳು ಅಂತ. ಎಂಟು ಮದಗಳ ಪೈಕಿ ಅಧಿಕಾರ ಮದ, ಸಂಪತ್ತ ಮದ, ಇವೆರಡೂ ನಮ್ಮಲ್ಲಿ ಪ್ರಬಲವಾಗಿ ಬೆಳೆದು ಅಂತಂದ್ರೆ ನಮಗೆ ಧರ್ಮದ ಜ್ಞಾನ ಬರಲ್ಲ. ಅಧಿಕಾರ ಸಂಪತ್ತೆರಡು ಆತು. ಆ ಬಳಿಕ ಮನೆಯಾಗ ಬಂಗಾರ ಮಂಚ, ಊಟ ಮಾಡ್ಲಿಕ್ಕೆ ಬಂಗಾರ ತಂಬಿಗೆ ತಾಟ, ಮನೆಯಾಗೆಲ್ಲ ದನಕರುಗಳು, ಅಪಾರ ಭೂಮಿ ಸೀಮೆ, ಒಂಟೆ ಕುದುರೆಗಳು, ಹೀಗೆಲ್ಲ ಆದ ಬಳಿಕ ತೂಗು ಮಂಚದ ಮೇಲೆ ಕೂತ್ಕೊಂಡು ಹಿಂಗೆ ಕಣ್ಣು ಮುಚ್ತಿದ್ದಂತ ಗೌಡ್ರು. ಗೌಡಿಕಿ ಬಂತ್ರೀಗ, ನಾಗರಾಯ ನರುಟೆ ಹೋಯ್ತ್ರೀಗ. ನಾಗರಾಯ ಪಾಟೀಲ್ ಪಾಟೀಲ್ ಆ ಪಾಟೀಲ್ದೊಳಗೆ ಮಗಳನ್ನು ತೊಡಿ ಮೇಲೆ ಕುಡಿಸ್ಕೊಂಡು ಒಂದು ಸಲ ಕೇಳದಂತವ ಸಂಪತ್ತಿನ ಮದದೊಳಗೆ, ತಂಗಿ ದೇವ್ರು ನನ್ನ ಕೊಳ್ಳಾರ್ದು ಕೊಟ್ಟಿದಾನ, ಛಪ್ಪರ ಹರಿದು ಕೊಟ್ಟಾನ, ನಿನ್ನ ಇಚ್ಛಾ ಯಾವನ ಮೇಲದ ಹೇಳು. ಗೌಡನ ಮೇಲದೋ, ರಾಜನ ಮೇಲದೋ, ಮಹಾರಾಜನ ಮೇಲದೋ, ದೇಸಾಯಿ ಮೇಲದೋ, ಯಾವನ ಮೇಲದ ಅಂಥವನಿಗೆ ಬೇಡಿದ್ದು ಕೊಟ್ಟು ನಿನ್ನ ಲಗ್ನ ಮಾಡ್ತೀನಿ, ನಿನ್ನ ಮನಸ್ಸಿನೊಳಗಿರತಕ್ಕಂಥ ಆಕಾಂಕ್ಷೆ ಬಿಚ್ಚಿ ಹೇಳು ಮಗಳೇ ಅಂತ ಹೇಳ್ದ. ಮಗಳಂತಾಳ, ಹೌದಾಯಪ್ಪ, ನೀ ನನ್ನ ಪತಿನ ಗೌಡ ದೇಸಾಯಿ ಅಂತ ಹುಡುಕೋದ ಅವಶ್ಯಕತೆ ಇಲ್ಲಪ್ಪ, ನಮ್ಗೆ ಆಗವರು ನನಗೆ ಮಾಡ್ಕೊಳ್ಳೋರು ನಿಮ್ಮ ಮನೆಗೆ ಬರ್ತಾರೆ ಇಷ್ಟೇ, ಅವರು ಬಂದಾಗ ನೀ ಗುರುತು ಹಿಡಿಬೇಕು ಅಂದ್ಲು.
ಏನಂದ್ರಿ? ಗುರುತು ಹಿಡಿಬೇಕು. ಅವ್ರು ಹೆಂಗೆ ಬರ್ತಾರೋ ಗೊತ್ತಾಗಲ್ಲ. ಏನು ಗಾಡ್ಯಾಗ ಬರ್ತಾರೋ, ಕಾರ್ನಾಗ ಬರ್ತಾರೋ, ಹಿಮಾಲಯ ಬರ್ತಾರೋ, ಏನು ಕುದುರೆ ಮ್ಯಾಗ ಬರ್ತಾನೋ, ಆನಿ ಮ್ಯಾಗ ಬರ್ತಾನೋ, ಏನು ಬೇಡ್ಕೊಳ್ಳೋನು ಬರ್ತಾನೋ, ಏನು ಭಿಕ್ಷುಕರಿಗೆ ಬರ್ತಾನೋ, ಏನು ಗೊತ್ತಿಲ್ಲ. ತನ್ನೊಳಗಂತ ಆಡ್ರಕ್ಕಿ ಹೊರಗಲ್ಲಿಲ್ಲ ಆಕಿ ಅಂತಾಳ. ತಾನಾಗಿನೇ ಬಂದ್ರೆ ಒಳ್ಳೇದಾತ ಅಂತಂದ. ಅವಾಗ ಆಕೆ ಅಂತಾಳೆಪ್ಪ, ನನ್ನ ಗಂಡ ಹ್ಯಾಂಗದಾನಂದ್ರೆ ಒಂದು ಮಾತು ಹೇಳಿ ತಿಂತಲೇ ಆಗಿರ್ಲಿ ಅಂದ್ಲಕ್ಕಿ. ಏನು ಅಂದ್ರೆ ನಿಮ್ಮ ಗೌಟಿ ಭಾಷೆದಾಗ ಹೇಳ್ತೀನಿ ನಾನು, ನಿಮಗೆ ತಿಳಿಯಂಗೆ ಗ್ರಾಮೀಣ ಭಾಷೆದಾಗ. ಅಕ್ಕ ಮಹಾದೇವಿ ಬ್ಯಾರೆ ಹೇಳ್ಯಾಳ, ಆಕಿ ವ್ಯಾಕರಣ ಶಬ್ದದಾಗ ಹೇಳ್ಯಾಳ್ರಿ ಹಳೆಗನ್ನಡದೊಳಗೆ. ಅಕ್ಕ ಮಹಾದೇವಿ ತಾಯಿ ಸುಮತಿ ಕೇಳಿದ್ಲಂತ, ಅಲ್ಲೇ ಹುಚ್ಚಿ ಮಹಾರಾಜ ಸಾರ್ವಭೌಮ ಚಕ್ರವರ್ತಿ ಯಾರವ? ಅಕ್ಕ ಮಹಾದೇವಿ ಮಾಡ್ಕೊಳ್ಳತ್ತ ಅಂತಿದ್ದಲ್ಲ, ಯಾರಪ್ಪ ಅವ? ಕೌಶಿಕ ಮಹಾರಾಜ್. ಅಂಥವ ನಿನ್ನ ಲಾವಣ್ಯಕ್ಕೆ, ನಿನ್ನ ಪ್ರೀತಿಗೆ, ಅದೇ ನೆನಪು ಬರಲಾಗಿತ್ತು ನೋಡಿ ನಾನು ನಿನ್ನ ಲಾವಣ್ಯ. ಏನು ಹೊಯ್ರಲ್ಲಪ್ಪ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತದ ಪುಣ್ಯ. ಶಿವಾಯ. ಮುರುಘಾನೂರದಿಂದ ತಾಯಂದ್ರು ಬಂದಿದ್ದಾರೆ, ಅವರಿಗೂ ಕೂಡ ಅನಂತ ನಮಸ್ಕಾರಗಳು, ಶರಣಾರ್ಥಿಗಳು. ನಮ್ಮ ಚಂದ್ರು ಮಾಸ್ತರ್ ತಾಯಿಯವರು ಕೂಡ ಬಂದಿದ್ದಾರೆ ರೀ. ಏನು ಪುಣ್ಯ ಅದು. ಕೂಡ್ರಿ ಅವೆಲ್ಲ, ಅವ್ರಿಗೆ ಜಾಗ ಅವಕಾಶ ಮಾಡಿಕೊಡ್ರಿ. ನಿನ್ನ ಹೇಳಿ ನಿಮ್ಮ ಬಸ್ನಾಗ ಹಿಡ್ದಂಗೆ ಕುಂಡ್ರಬೇಡ್ರಿ ಅದು, ಬಂದವ್ರಿಗೆ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ. ಜಯ ಮಂಗಲಂ ಜಯ ನಮ. ಜಯ ಹೊಡಿಲಾರ್ದೆ ಊಟ ಇಲ್ರಿ ಇವತ್ತು. ಮತ್ತೆ ಲಗ್ನ ಊಟದ್ರಿ, ಮತ್ತೆ ಇದು ಭಾಳ ಜಗ್ಗಿ ಅದ. ಹ್ಞೂ ವಿಷಯ ಏನು ಹೇಳಕತ್ತಿದ್ದೀನಿ ರೀ ಅಪ್ಪ? ಅಕ್ಕ ಮಹಾದೇವಿ ತಾಯಿ ಸುಮತಿ, ಆಕೆಗೆ ಎರಡು ಹೆಸರು ಅದಾವ, ಲಿಂಗಮ್ಮ ಮತ್ತು ಸುಮತಿ ಅಂತ. ಅಪ್ಪಗ ನಿರ್ಮಲ ಶೆಟ್ಟಿ ಮತ್ತು ಬಹಳ ತಾಯಿಂದರು ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಬರ್ರಿ.
ಲಗ್ನ ನಾಳೆಗೆ ಇಟ್ಕೋಬೇಕಾಗಿತ್ತು ರೀ ನಮ್ಮದು. ಚರಿತ್ರೆ ಸ್ವಲ್ಪ ಬಕ್ಕಳದ ಅಂತಂದಾಗ ಸಾಧು ಮಹಾರಾಜರು ಶುಕ್ರವಾರದಪ್ಪ ಇವತ್ತು ಇವತ್ತೇ ಮಾಡೋಣಂತಂದರು. ಅದಕ್ಕಿನ್ನು ಒತ್ತಿ ಗೊಳೆ ಮಾಡಬೇಕಾಗ್ತದೆ ರೀ. ವಿಷಯ ಎಲ್ಲಿ ನಿಂತ ನೆನಪಿರಲಿ. ಪದ್ಮಾವತಿನ ಅರಮನೆಯ ಬಂಗಾರದ ತೂಗು ಮಂಚದ ಮೇಲೆ ನಾಗರಾಯ ತೊಡಿ ಮೇಲೆ ಕುಂಡ್ಕೊಂಡು ಸಲಿಗೆಯಿಂದ ವಾತ್ಸಲ್ಯದಿಂದ ಮಗಳು ಕೇಳ್ತಾ ಇದ್ದಾನೆ, ಅಮ್ಮ ನಿನ್ನ ಯಾವ ರಾಜನನ್ನು ಕೊಡಬೇಕಂತ. ಇಲ್ಲಿ ಮಹಾದೇವಿಗೆ ತಾಯಿ ಅಂತಾಳ, ಮಹಾರಾಜ ನಿನ್ನ ಸೌಂದರ್ಯಕ್ಕೆ ಮೊರೆ ಹೊಕ್ಕು ಅರಮನೆಯ ರಾಣಿಯನ್ನಾಗಿ ಮಾಡ್ಕೊಳ್ತಾನ. ನಿನ್ನ ತಲೆಯಾಗ ಹುಚ್ಚಿಡ್ದೈತಿ ಮಲ್ಲಯ್ಯ ಮಲ್ಲಯ್ಯ ಅಂತ. ಏನು ಮಲ್ಲಯ್ಯ ಮಲ್ಲಯ್ಯ ಅಂದ್ರೆ ಯಾರು, ಹೆಂಗಿರ್ತಾನ, ಎಂತಾವ? ಕೌಶನಿಕನಕ್ಕಿಂತ ಶ್ರೀಮಂತದಾನ ಏನಂತ ಕೇಳಿದ್ಲಂತ. ಅವಾಗ ಅಕ್ಕ ಮಹಾದೇವಿ ಹೇಳ್ತಾಳ, ಅಮ್ಮ ನನ್ನ ಗಂಡ ಮಲ್ಲಿಕಾರ್ಜುನ ಹೆಂಗದನ್ನ ಹೇಳ್ತೀನಿ ಕೇಳ್ರಿ ಅಂದಳಕ್ಕೆ ಮಹಾದೇವಿ. ಯವ್ವ ಈ ಕಡೆ ಕೇಳ್ರಿ ಒಂದು ಸ್ವಲ್ಪ. ನಾ ಬೆರಿಕನು ಭಾಳ ಅದೀನ್ರಿ ಮತ್ತು ಗರೀಬನು ಭಾಳ ಅದೀನ್ರಿ ನಾ. ನನ್ನ ಮ್ಯಾಲೆ ಎಲ್ಲರೂ ಬಂದು ಕುಣಿದ್ರು ಏನೂ ಅನ್ನಂಗಿಲ್ಲ. ಸ್ವಲ್ಪ ಬದಲಾವಣೆ ಆಯ್ತಂದ್ರೆ ನಿನ್ನ ಬಂದಿತ್ತಲ್ಲ ದೇವ್ರು ನೋಡ್ರಿಲ್ಲ, ಹಂಗೆ ಬತ್ತು ಮೈಯಾಗಂದ್ರೆ ಏನು ಮಾಡೋದು ಬರ್ರಿ ಶಿವಾಯ. ಅವ ಸ್ವಲ್ಪ ಮುಂದಕ್ಕೆ ಸರಿ ನೀವು ಆ ಕಡೆ ಹಿಂದಿನವ್ರು ತಾಯಂದ್ರೆ ಹಿಂದೆ ಕೂಡ್ತಿರ್ತಾರಲ್ಲ, ಮುಂದೆ ಕುತ್ಕೊಂಡವ್ರು ಒಂದು ಸ್ವಲ್ಪ ಸರ್ಕೊಡ್ರಿ ಅಲ್ಲಿ ಹಿಂದೆ ನೋಡ್ರಿ ಯಾರು ಬಂದಾರ. ಅದ್ರಾಗ ಈ ಮಂದಿ ಹಿಂದೆ ನೋಡ್ತಿತ್ರಿ, ದೇವಿಗಾಗಿ ಒಬ್ಬರು ಹಿಂದೆ ನೋಡಲಾಗ್ಯಾರ. ಹೌದು, ಅಪ್ಗಳು ನಿಮ್ಮನ್ನೆಲ್ಲ ಧನ್ಯ ಧನ್ಯ ಹೇಳಕತ್ತಾರ ಅವರು. ದೊಡ್ಡ ದೊಡ್ಡ ಕಲಬುರಗಿ ಅಂತ ಸಿಟಿ ಒಳಗೆ ಸಹಿತ ಎಷ್ಟು ಜನ ಕೂಡುವುದಿಲ್ಲ, ಏನು ಆಶ್ಚರ್ಯದಪ್ಪ ಅಂತ ಅವರು ಕೂಡ ಕೌತುಕ ಮಾಡ್ತಾ ಇದ್ದಾರೆ. ಬಂಧುಗಳೇ, ಆ ಮಾದೇವಿ ಹೇಳಿದ್ಲು ಏನಂತಾಳ, ಗಂಡ ಹೆಂಗದನಂದ್ರೆ ಆಕೆ ಹೇಳ್ತಾಳ, ಒಡಲಿಲ್ಲದ ಕಡೆಯಿಲ್ಲದ ನುಡಿಯಿಲ್ಲದ ರುಹು ಇಲ್ಲದ ಚೆಲುವಂಗೆ ಆನು ಒಲದೆಯವ್ವ. ಸುಂದರ ಶಬ್ದ ಇದು, ಶಾಸ್ತ್ರೀಯ ಶಬ್ದ, ವೇದಾಂತ ಶಬ್ದ, ದೇವನ ನಿರ್ವಿಕಲ್ಪ ಸಮಾಧಿ ಶಬ್ದ ತಾಯಿ ತಂದೆಗಳಿದು. ಆಕಿ ಹಿಂಗೆ ಹೇಳಿದ್ಲು, ಪದ್ಮಾವತಿ ಮನ್ಸದ ಮೇಲೆ ಅಪ್ಪಗೆ ಹೇಳ್ತಾಳೆ ನಮ್ಮ ಭಾಷೆದಾಗ, ಯಪ್ಪ ನನ್ನ ಗಂಡ ಹುಟ್ಟಾವಲ್ಲ, ನನ್ನ ಗಂಡ ಸಾಯಾವಲ್ಲ, ಬೆಂಕಿಯಾಗ ಹೋಗಿದ್ರೆ ಸುಡಾಮಲ್ಲ, ಗಾಳ್ಯಾಗ ಹೋಗಿದ್ರೆ ಹಾರಾಮಲ್ಲ. ಇಂಥ ಪುರುಷ ನಿನ್ನ ಮನಿತನ ಬಂದರೆ ಆಧಾರಾತಿಥ್ಯ ಮಾಡಿ ಒಳಗೆ ಬರಮಾಡಿಕೊಂಡು ನನ್ನ ಆಧಾರದಿಂದ ದಾರಿ ಎರೆದು ಕೊಡು ಅನ್ಲಿಕ್ಕೆ. ಮಾದೇವಿ ಹೇಳಿದ್ಲು ತಾಯಿಗೆ. ಆಕಿ ಅಂದ್ಲು, ಏನಂತೀಯೇ, ತಲೆ ಕೆಟ್ಟವ್ರಂಗೆ ಮಾತಾಡ್ತೀಯಲ್ಲ, ಏನು ಹಿಂಗಂದ್ರೆ ಏನು ಅಂದಾಗ ಆಕೆ ಹೇಳಿದ್ಲು, ಒಡಲಿಲ್ಲ ಅಂದ್ರೆ ಎಲ್ಲ ಗಂಡಂದ್ರಿಗೆ ಹೊಟ್ಟಿಯದ ಹಸುತ್ರಶೆ ಇವೆಲ್ಲ ಅದಾವ. ನನ್ನ ಗಂಡ ಎಂದು ಹೊಸು ಆಗಿಲ್ಲನಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳವಲ್ಲ, ಹೊಟ್ಟಿನೇ ಮೊದಲು ಅವನಿಗೆಲ್ಲ ಎಲ್ಲರಿಗೂ ಹೊಟ್ಟಿ ಕೊಟ್ಟವ. ಇದ್ರಾಗ ಐದು ಗಾಳಿ ಅವ್ರಿ. ಒಂದು ಗಾಳಿ ನಿಂತು ಅಂದ್ರೆ ಒಂದು ಭಾಗದ ಕೆಲಸ ಎಲ್ಲ ಬದಿರಾಗ್ತಾವೆ. ಬೋರ್ವೆಲ್ ಮಷಿನ್ ನೋಡ್ರಿಲ್ಲ ನೀವು? ನೋಡಿಲ್ಲ? ಅದ್ರಾಗ ಗಾಳಿ ಇರ್ತದೆ ನೋಡ್ರಿ, ಗಾಳಿ ಮೇಲೆ ಹೊಡಿತಿರ್ತದೆಲ್ಲ. ಅವು ಎಷ್ಟು ಗಾಳಿ ಪಂಪ್ ಅದಾವ, ಪೈಪ್ಗಳದಾವ ಅಂದ್ರೆ ಭಾಳ ಅದಾವ. ತೆಳಗದ ಕಲ್ಲು ಹೊಡ್ಲಿಕ್ಕೆ ಒಂದು ಗಾಳಿ ಅದ, ಕಲ್ಲು ಒಡೆದ ಪುಡಿ ಮ್ಯಾಲ ತರ್ಲಿಕ್ಕೆ ಒಂದು ಗಾಳಿ ಅದ. ಹಂಗಿದ್ರಾಗ ಐದು ಗಾಳಿ ಅವು: ಪ್ರಾಣ, ಅಪಾನ, ಸಮಾನ, ವ್ಯಾನ, ಉದಾನ ಅಂಥೇಳಿ. ಇದ್ರಾಗ ಇದ್ರಾಗ ಆ ಗಾಳಿ ಇಲ್ಲಂದ್ರೆ ಸಂಡಸ, ಮಲಮೂತ್ರ, ಗರ್ಭದ ಬಾಣೆತನ ಆಗಲ್ಲ ಅವು ಮೂರು ಗಾಳಿ ಇಲ್ಲಂದ್ರೆ. ಇನ್ನು ಮಾತಾಡೋದು, ನೋಡೋದು, ಕೇಳೋದು, ಇದ್ರಾಗೂ ಒಂದು ಗಾಳಿ ಅದು. ಆ ಬಳಿಕ ಈ ಶರೀರದೊಳಗೆ ಎಪ್ಪತ್ತೆರಡು ಸಾವಿರ ನಾಡಿಗಳದಾವ, ಅದರೊಳಗೆಲ್ಲ ಅದು ಒಂದು ಗಾಳಿದ ಸಮಾನ ವ್ಯಾನ್ ಅಂತ ಕರೀತಾರೆ ಅದಕ್ಕೆ ಬಂಧುಗಳೇ. ಒಂದು ಗಾಳಿ ಹಿಂಗದ, ಹೃದಯ ಸ್ಥಾನದಿಂದ ಪಶ್ಚಿಮದ ಕಡೆ ಹೋಗ್ತದೆ, ಉಲ್ಟಾ ಹೋಗ್ತದೆ, ಅದಕ್ಕೆ ಸುಸುಮ್ನ ಅಂತ ಕರೀತಾರ. ಏನು ಮಾಡೋದು? ಹಿಂಗೆ ತಿಳಿತು ಅಂದ್ರೆ ನಿಮ್ಮ ಮನ್ಯಾಗ ಜಗಳೇ ಇಲ್ಲ, ವಿಧೇಯ ಮುಕ್ತರಾಗ್ತೀರಿ. ಆದರೆ ತಿಳ್ಕೊಳ್ಳೋದ್ರಲ್ಲಿ ಕಠಿಣ ಅದ. ಏನು ಮಾಡ್ಬೇಕು? ಮಾದೇವಿ ಹೇಳ್ತಾಳೆ, ಒಡಲಿಲ್ಲದ ನುಡಿ ಇಲ್ಲದ. ಈಗ ನಾ ಹಲಬಲ್ ಕತ್ತೀನಿ ಅಲ್ಲ, ಹಿಂಗ ಅವ ಮಾತಾಡವಲ್ಲ, ಮಾತಾಡವನಿಗೆ ಪ್ರೇರಕ, ಧ್ವನಿಗೆ ಪ್ರೇರಕ, ಕೆಲಸಕ್ಕೆ ಪ್ರೇರಕ. ಆ ಗಾಳಿ ನಮ್ಮ ಕೈಯಾಗಿಲ್ಲ, ಒಳಗಿಲ್ಲ ಅಂದ್ರೆ ಈ ಕೈಗಳೆರಡು ಹಿಂಗೆ ಹೊರಗ ಒಳಗಾಗಲ್ಲ. ಜೆ ಸಿ ಬಿ ಹೆಂಗ ಪಂಚವಾಯು, ಪಂಚಪ್ರಾಣ, ಪಂಚಕರ್ಮೇಂದ್ರಿ, ಕಂ ಪಂಚ ಜ್ಞಾನೇಂದ್ರಿಗಳು, ನಾಲ್ಕು ಅಂತಃಕರಣಗಳು, ಪಂಚಪ್ರಾಣಗಳು ಅಂತ ಬರ್ತಾವ್ರಿ ಒಳಗೆಲ್ಲ. ಏನು ಮಾಡೋದ?
ಅಕ್ಕಿ ಹೇಳಿದ್ಲು, ಅವ ಮಾತಾಡವಲ್ಲ, ನಿಶಬ್ದ ಬ್ರಹ್ಮ. ಇನ್ನ ನುಡಿಯಿಲ್ಲ, ಹೊಟ್ಟೆ ಇಲ್ಲ, ಕಡೆ ಇಲ್ಲ, ಅವ ಹುಟ್ಟಾವಲ್ಲ, ಸಾಯವಲ್ಲ. ಭಾಳ ಮಂದಿ ಅಂತಿರ್ತಾರೆ, ಮತ್ತು ಹಾಗಿದ್ರೆ ದೇವ್ರ ಮತ್ತು ಬರೋದು ಹೋಗೋದು ಮಾಡ್ತಾನಲ್ರಿ, ಮತ್ತು ಹಂಗೆ ಹಿಂಗೆ ಆಗ್ತದಲ್ರಿ ಅಂತ ಅಂತಿರ್ತಾರೆ. ಒಂದು ತಲೆಯಾಗಿರಲಿ, ಸೂರ್ಯ ತಿರುಗಂಗಿಲ್ಲ, ಭೂಮಿ ತಿರುಗುತ್ತದ. ಭೂಗೋಳ ಅಭ್ಯಾಸ ಇದ್ದವ್ರು ಕೇಳ್ರಿ, ಏನಾಗ್ತದ್ರಿ? ಸೂರ್ಯ ಸು ತಿರುಗಲ್ಲ, ಭೂಮಿ ತಿರುಗುತ್ತದೆ. ಹಂಗೆ ಆ ಸೂರ್ಯನ ಬೆಳಕ ನಿಚಿಂತದ, ಅಲಗಾಡೋದಿಲ್ಲ, ಅದು ನಿಶ್ಚಲದ, ಚಲನೆ ಇಲ್ಲ ಅದಕ್ಕೆ. ಆ ಸೂರ್ಯನ ಬೆಳಕು ನಾವು ಒಂದು ಕನ್ನಡಿ ಒಳಗೆ ಹಿಡಕಿಡ ಅಂದ್ರೆ ಎಷ್ಟು ತಿರುಗ್ತದ್ರಿ? ನಾವೆಷ್ಟು ಕೈ ಮಾಡ್ತೀವೋ ಆ ಕಡೆ ಎಲ್ಲ ಕಡೆ ಹೋಗ್ತಿರ್ತದೆ. ಆದ್ರೆ ಸೂರ್ಯ ಹೋಗ್ತಾನೋ ನಮ್ಮ ಕೈ ಹಂಗಿಂದ ಹೋಗ್ತದೋ? ಹಾಗೆ ನಿಶ್ಚಲವಾದ, ನಿರ್ಗುಣವಾದ, ನಿರಾಮಯವಾದ, ನಿಶೂನ್ಯವಾದಂಥ ಪರಮಾತ್ಮ ಪ್ರತಿಯೊಬ್ಬರ ಹೃದಯದೊಳಗಿದ್ದು ನಾವು ಮಾಡುವ ಹಾವಭಾವದಿಂದ ದೇವರು ಹಿಂಗದನಂತ ನಾವು ಕಲ್ಪನೆ ಮಾಡ್ತೀವಿ. ಸತ್ಯ ಮಾತ, ಅವ ನಿರ್ವಿಕಲ್ಪಿ. ಈಕೆ ಹೇಳೋದ್ಲು, ನನ್ನ ಗಂಡ ಇಂಥ ರೂಪಿಲ್ಲ ಅವನಿಗೆ, ರೂಪಕ್ಕೆ ಅವನೇ ಪ್ರೇರಕದಾನ. ಬಂಗಾರಕ್ಕೆ ಅಂದರೆ ರೂಪದೇನ್ರಿ? ಇಲ್ಲ, ಅಕ್ಕ ಸಾಲಿಗೆ ಮಾಡ್ತಾನೆ ರೂಪದಕ್ಕೆ. ಬಂಗಾರ ಬಂಗಾರನ ಒಡವೆಗಳು ಮಾಡವ ಅಕ್ಕಸಾಲಿಗೆ. ಬಡಗೌಡ ಕಟ್ಟಿಗೆ ತಗೊಂಡು ಸಾಮಾನು ಮಾಡ್ತಾನೆ, ಕಟ್ಟಿಗೆ ಕಟ್ಟಿಗೆನ, ಮಣ್ಣ ಮಣ್ಣನ ಮಣ್ಣ ಮಾಡವ ಕುಂಬಾರ. ಒಡೆದು ಹೋದ ಬಳಕ ಮತ್ತೆ ಮಣ್ಣ ಮಣ್ಣೇ. ಸಮುದ್ರದ ಮೇಲೆ ಬರುವ ತೆರೆಗಳು ಬುರುಗ ಇವೇನವ ತೋರುದು, ಸಮುದ್ರ ಮಾತ್ರ ಇಲ್ಲ. ಸಮುದ್ರ ಸಮುದ್ರನ, ದೇವರ ದೇವರನ. ಅಪ್ಪ ನನ್ನ ಮನೆಗೆ ನನ್ನ ಪತಿ ದೇವ ಹಿಂಗೆ ಬರ್ತಾನೆ ಗುರುತಿಡಬೇಕಂತಂದ. ಹೋ ಹೋ ಬರಲಿಲ್ಲ, ಸ್ವಾಗತ ಮಾಡ್ಕೋತೀನಿ ಅಂತಂದ. ಇವನ್ ಕಣ್ಣಾಗ ಬೇರೆ ರೀ, ಕುದುರೆ ಮ್ಯಾಗಾರೆ ಬರ್ತಿರ್ಬೇಕು, ಕಿರೀಟರೆ ಹಾಕೊಂಡು ಬರ್ತಿರ್ಬೇಕು, ಜಾಕೆಟ್ ಲಾಕೆಟ್ ಹಾಕೊಂಡು ಬರ್ತಿರ್ಬೇಕು. ಅನೇಕ ಇವನ ಕನಸು, ಯಾರ ಮನಸ್ಸಿನೊಳಗೆ ಯಾವ್ಯಾವ ಭಾವವ ಅವೇ ಕನಸು ಕಾಣ್ತಿರ್ತಾವಲ್ಲ. ಏನು ಮಾಡಬೇಕು? ಮನಸ್ಸಿನಾಗ ಎಮ್ ಎಲ್ ಎಗೆ ನೋಡಿ ಮನ್ಕೊಂಡ ಅಂದ್ರೆ ರಾತ್ರಿಯಾಗ ಒಬ್ಬ ಎಮ್ ಎಲ್ ಎ ಆಗ್ತಿರ್ತಾನೆ ಕನಸಿನಾಗ ರೀ. ಮುಂಜಾನೆ ಎದ್ದು ನೋಡ್ತಾನೆ, ಅದೇ ಕೌದಿನಿ ಅದು. ನಾನು ನಾಲ್ಕನೇ ಹೋದಾಗ ಒಂದು ಪಾಠ ಇತ್ತು, ತಿರುಕ ನೂರುವ ನೂರುವ ಮುಂದೆ ಮುರುಕ ಧರ್ಮ ಶಾಲೆಯಲ್ಲಿ ಮನಗಿರುತ್ತಿರಲು ಭಿಕ್ಷುಕ ಕನಸು ಕಂಡಂತ್ರಿ. ಊರೆಲ್ಲ ತಿರುಗಿ ತಿಂತಿದ್ದ, ಆ ಸಾಲ್ಯಾಗ ಬಂದು ಮಲ್ಕೊಂಡ ಕನಸು ಬಿತ್ರಿ. ಕನಸಿನಾಗ ಏನಾಗಿತ್ತು, ಒಬ್ಬ ರಾಜನಿಗೆ ಒಬ್ಬಕಿನೇ ಮಗಳು. ಅವ ಏನು ಮಾಡಿ ಸಂಯೋರ್ ಇಟ್ಟಿದ್ದ. ಸಂಯೋರ್ ಅಂದ್ರೆ ಏನ್ರಿ? ಅವಾಗ ರೀತಿತ್ತು ಗದ ಬಾಣ ಹಿಂಗೆ ಶೂರ್ ಶೂರ್ ಕೆಲಸ ಮಾಡಿದ್ರೆ ನನ್ನ ಮಗಳು ಕೊಡಬೇಕು ಅಂತೇಳಿ. ಅವ ಏನು ಮಾಡಿದಂದ್ರೆ ಒಂದು ದೊಡ್ಡ ಆನೆ ತರಿಸಿ ಅದರ ಸೊಂಡ್ಯಾಗ ಹಾರ ಹಾಕಿ ಆನೆ ಮಂದ್ಯಾಗ ಬಿಡಬೇಕು. ಯಾರ ಕೊಳ್ಳಾಗಿ ಆನೆ ಹೋಗಿ ಹಾರ ಹಾಕ್ತದ ಅವರಿಗೆ ನನ್ನ ರಾಜ್ಯದ ಉತ್ತಾದಿ ಉತ್ತರಾಧಿಕಾರಿ, ನನ್ನ ಮಗಳ ಗಂಡ ಮಹಾರಾಣಿಯ ಮಹಾರಾಜ ಅಂತ ಸ್ವೀಕಾರ ಮಾಡ್ತೀನಿ ಅಂತ ಹಿಂಗಂತಿದ್ದ. ಆ ಹಾರ ಹಾಕೊಳಕ್ಕೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಕುತ್ತಿಗೆಯವ್ರು ಬಂದಿರ್ರಿ, ಭಾಳ ದೊಡ್ಡ ದೊಡ್ಡವರು ಬಂದಿರು. ಇವ ಏನಿದ್ದಲ್ಲ ಭಿಕ್ಷುಕ, ಕೈಯಾಗ ಒಂದು ಕೋಲ, ಒಂದು ಪರೇಣ, ಬಗಲಿಗೊಂದು ಜೋಳಿಗೆ, ತಲೆ ಕಟ್ಕೊಳಕ್ಕೆ ಒಂದು ಚಿಂದಿ ಇಲ್ಲ. ಇಂಥ ಹೋಗಿ ನಿಂತ್ಕೊಂಡ ಇಡೀ ರಾಜ್ಯಸಭೆಯೆಲ್ಲ ತಿರುಗಾಡಿ ಆನೆ ಬಂದು ಭಿಕ್ಷುಕನ ಕೊಳ್ಳಾಗ ಹಾರ ಹಾಕ್ತಂತ. ಹಗಲ ತಲ್ಲಿದು ರಾತ್ರಿಯಾಗ ಹಾಕಿದಾಗ ರಾಜ ಅವನ್ನ ಅರಮನೆ ಕರೆದು ಚಲೋ ಮಾಡಿ ಮದುವೆ ಮಾಡಿ ಸಿಂಹಾಸನ ಮೇಲೆ ಕೂಡಿಸಿ ನಾಲ್ಕು ಮಕ್ಕಳಾಗಿಯೂ ಗಂಡ ಹೆಂಡತಿಬ್ಬರು ಮನ್ಸದ ಮೇಲೆ ಮನಗಿದ್ರು. ನಡಬರಕ್ಕೆ ಕೂಸಿನ ಹಾಕಿದ್ರು. ಆ ಕಡೆ ಸರಿ ಈ ಕಡೆ ಸರಿ ಕೂಸಿನ ಮೇಲೆ ಕಾಲು ಒಗದಿ ಅಂತಕಿ ಅನಾರ್ದಾಗ ಜಾರದ ತೆಳಗೆ ಬಿತ್ತತ್ರಿ. ಎದ್ದು ನೋಡೋ ತನಕ ಸಾಲಿ ಕಟ್ಟಿ ಮ್ಯಾಗಿನ ತೆಳಗೆ ಬಿದ್ದಿದ್ದತ್ತಿ ಇವ. ನಮ್ಮ ಹಿಂಗಿರುತ್ತ ಅವ ಹಂಗ ದಾರಿ ಕಾಯ್ತಿದ್ದ. ಆ ಸಮಯದಲ್ಲಿ ಅಮೋಘ ಸಿದ್ದೇಶ್ವರನಿಗೆ ಏನಾಗಿತ್ತು ಅಂದ್ರೆ, ಮೊದಲು ಇದ್ದಂಗೆ ಅವ ಇಲ್ಲ, ಇವನಿಗೆ ಇದ್ದಂಗೆ ಮಾಡಬೇಕಂತ ಅವ ವಿಚಾರ ಮಾಡ್ದ. ಮೊದಲು ಹೆಂಗಿದ್ದವ? ಚಲೋ ಇದ್ದ, ಸಂಪತ್ತು ಅಧಿಕಾರಿ ಕಡೆಗಿರ್ಲಿ, ಅದು ಚಲೋ ಇದ್ದ, ಚಲೋ ಮಾಡಬೇಕಂತ ಇವ ಒಂದು ಸಲ ಅವನ ಮನೆಗೆ ಬಂದ್ಬಿಟ್ರು. ನಿನ್ನೆ ಹೇಳಿದ್ನಲ್ಲ, ಬೈಲ ಭೂತಾಳ ಸಿದ್ಧ ಅಮೋಘ ಸಿದ್ಧ ಹೇಳ್ತಾನೆ ಭೂತಾಳ.